ಇಂದಿನ ನಮ್ಮ ಆಳವಾದ ನೋಟಕ್ಕೆ ಸ್ವಾಗತ. ನಾವಿವತ್ತು ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳು, ಜನರ ಮೇಲೆ ಆಗ್ತಿರೋ ಪರಿಣಾಮಗಳು ಮತ್ತೆ ಕೆಲವು ಭದ್ರತಾ ವಿಷಯಗಳ ಬಗ್ಗೆ ಮಾತಾಡೋಣ ಅಂತ ಇದ್ದೇವೆ. ಹಲವು ಮೂಲಗಳಿಂದ ಮಾಹಿತಿ ಕಲೆ ಹಾಕಿದ್ದೀವಿ.
ಖಂಡಿತ. ರಾಜ್ಯದಲ್ಲಿ ನಡೀತಿರೋ ಇತ್ತೀಚಿನ ಘಟನೆಗಳು ಸ್ವಲ್ಪ ಕಾಂಪ್ಲೆಕ್ಸ್ ಆಗೇ ಇವೆ. ರಾಜಕೀಯದಲ್ಲಿ ಆಗ್ತಿರೋ ಚಿಕ್ಕ ಪುಟ್ಟ ಬದಲಾವಣೆಗಳು ಕೂಡ ಹೇಗೆ ಆಡಳಿತದ ಮೇಲೆ, ಜನರ ಬದುಕಿನ ಮೇಲೆ ಪರಿಣಾಮ ಬೀರುತ್ತೆ ಅಂತ ನೋಡೋಣ.
ಸರಿ, ಹಾಗಾದ್ರೆ ಮೊದಲಿಗೆ ರಾಜ್ಯ ರಾಜಕೀಯದಲ್ಲಿ ಕೆಲವು ಮುಖ್ಯವಾದ ಬೆಳವಣಿಗೆಗಳನ್ನ ನೋಡೋಣ. ಕಾಂಗ್ರೆಸ್ನಲ್ಲಿ ಸ್ವಲ್ಪ ಅಸಮಾಧಾನದ ಹೊಗೆ ಕಾಣಿಸ್ತಿದೆ ಅಂತಾರಲ್ಲ.
ಹೌದು, ಸುಮಾರು ಒಂದು 16ಕ್ಕೂ ಹೆಚ್ಚು ಎಂಎಲ್ಎಗಳು ಪಕ್ಷದ ಉಸ್ತುವಾರಿ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿದಾರಂತೆ.
ಓ ಹೌದಾ? ಏನ್ ವಿಷಯ ಅಂತ?
ಅದೇ, ಕೆಲವು ಮಂತ್ರಿಗಳ ಕೆಲಸ ಸರಿಯಿಲ್ಲ, ಆಮೇಲೆ ನಮ್ಮ ಮಾತುಗಳಿಗೆ ಅಷ್ಟೊಂದು ಬೆಲೆ ಸಿಗ್ತಿಲ್ಲ, ನಮ್ಮ ಹಿರಿತನಕ್ಕೆ ಗೌರವ ಇಲ್ಲ, ಈ ತರದ ದೂರುಗಳನ್ನ ಹೇಳ್ಕೊಂಡಿದ್ದಾರೆ.
ಇದಕ್ಕೆ ಸುರ್ಜೇವಾಲಾ ಅವರ ಪ್ರತಿಕ್ರಿಯೆ ಏನಿತ್ತು?
ಅವರು ಸದ್ಯಕ್ಕೆ ಲಿಖಿತ ರೂಪದಲ್ಲಿ ದೂರು ಕೊಡಿ ಅಂತ ಹೇಳಿದಾರಂತೆ. ಅಂದ್ರೆ ತಕ್ಷಣಕ್ಕೆ ಏನು ಸಮಾಧಾನ ಮಾಡಿಲ್ಲ ಅನ್ನೋ ಹಾಗೆ ಕಾಣಿಸುತ್ತೆ.
ಸರಿ ಸರಿ. ಅಂದ್ರೆ ಇದು ಮುಂದೆ ಯಾವ ರೀತಿ ತಿರುವು ಪಡೆಯುತ್ತೋ ನೋಡ್ಬೇಕು.
ಖಂಡಿತ. ಈ ಆಂತರಿಕ ಭಿನ್ನಾಭಿಪ್ರಾಯಗಳು ಆಡಳಿತದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ಒಂದು ಪ್ರಶ್ನೆ.
ಹಾಗೆಯೇ ಬಿಜೆಪಿಯಲ್ಲೂ ಪರಿಸ್ಥಿತಿ ಅಷ್ಟೇನು ಸರಿ ಇಲ್ಲ ಅನ್ಸುತ್ತೆ. ದಾವಣಗೆರೆಯಲ್ಲಿ ಸಿದ್ದೇಶ್ವರ್ ಅವರ ಬರ್ತ್ಡೇ ಫಂಕ್ಷನ್ ಒಂದ್ ರೀತಿ ಭಿನ್ನಮತೀಯರ ಶಕ್ತಿ ಪ್ರದರ್ಶನ ಆಯ್ತಾ?
ಹೌದೌದು, ಅಲ್ಲಿ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಅವರ ವಿರುದ್ಧ ಪರೋಕ್ಷವಾಗಿ ಟೀಕೆಗಳು ಕೇಳಿಬಂದಿವೆ. ಕುಮಾರ್ ಬಂಗಾರಪ್ಪನವರಂತೂ ಬೆನ್ನಿಗೆ ಚೂರಿ ಹಾಕಿದವರಿಗೆ ಸರಿಯಾದ ಉತ್ತರ ಕೊಡ್ತೀವಿ ಅನ್ನೋ ಹಾಗೆ ಮಾತಾಡಿದ್ದಾರೆ. ಅಂದ್ರೆ ಅಲ್ಲಿ ಕೂಡ ಭಿನ್ನಮತ ಸ್ಪಷ್ಟವಾಗಿದೆ.
ಅಂದ್ರೆ ಆಡಳಿತ ಪಕ್ಷದಲ್ಲೂ ಸರಿಯಿಲ್ಲ, ವಿರೋಧ ಪಕ್ಷದಲ್ಲೂ ಭಿನ್ನಮತ. ಇದು ಒಟ್ಟಾರೆ ರಾಜ್ಯ ರಾಜಕೀಯದ ಮೇಲೆ ಪರಿಣಾಮ ಬೀರುತ್ತಲ್ವಾ?
ಖಂಡಿತವಾಗಿ. ಎರಡೂ ಕಡೆ ಈ ರೀತಿ ಆಂತರಿಕ ಸಮಸ್ಯೆಗಳಿದ್ದಾಗ ಆಡಳಿತದ ಗಮನ ಬೇರೆ ಕಡೆ ಹೋಗೋ ಸಾಧ್ಯತೆ ಇರುತ್ತೆ. ನೀತಿ ನಿರ್ಧಾರಗಳ ಜಾರಿ ಮೇಲೂ ಇದು ಎಫೆಕ್ಟ್ ಆಗ್ಬೋದು.
ಈಗ ರಾಜಕೀಯ ಬಿಟ್ಟು ಜನಸಾಮಾನ್ಯರ ಮೇಲೆ ನೇರವಾಗಿ ಪರಿಣಾಮ ಬೀರುವ ವಿಷಯಗಳ ಕಡೆ ಬರೋಣ. ಜನೌಷಧಿ ಕೇಂದ್ರಗಳ ಬಗ್ಗೆ ಒಂದು ಮುಖ್ಯವಾದ ಬೆಳವಣಿಗೆ ಆಗಿದೆ.
ಹೌದು, ಸರ್ಕಾರ ಅವುಗಳನ್ನ ಮುಚ್ಚೋಕೆ ಆದೇಶ ಮಾಡಿತ್ತು. ಅದಕ್ಕೆ ಹೈಕೋರ್ಟ್ ಈಗ ತಡೆ ನೀಡಿದೆ.
ಅಂದ್ರೆ ಕಡಿಮೆ ಬೆಲೆಯ ಔಷಧಿಗಳು ಸಿಗುತ್ತಲೇ ಇರುತ್ತೆ.
ಸದ್ಯಕ್ಕೆ ಹೌದು. ರಿಯಾಯಿತಿ ದರದಲ್ಲಿ ಔಷಧಿ ಮಾರಾಟ ಮಾಡೋಕಿದ್ದ ಅನುಮತಿಯನ್ನ ರದ್ದು ಮಾಡೋಕೆ ಆಗಲ್ಲ ಅಂತ ಕೋರ್ಟ್ ಹೇಳಿದೆ. ಇದು ಜನರಿಗೆ ಸ್ವಲ್ಪ ನೆಮ್ಮದಿ ತಂದಿದೆ.
ಹೌದು, ನಿಜ. ಅದೇ ರೀತಿ ಇನ್ನೊಂದು ಕಡೆ ಬೈಕ್ ಟ್ಯಾಕ್ಸಿಗಳನ್ನ ಮತ್ತೆ ಜಾರಿಗೆ ತರಬೇಕು ಅಂತ ರೈಡರ್ಗಳು ಕೇಳ್ತಿದ್ದಾರೆ.
ಇದು ಕೂಡ ಒಂದು ಮುಖ್ಯವಾದ ವಿಷಯ. ಅವರ ಪ್ರಕಾರ ಲಕ್ಷಾಂತರ ಕುಟುಂಬಗಳ ಜೀವನೋಪಾಯದ ಪ್ರಶ್ನೆ ಇದು.
ಸರಿ, ತಂತ್ರಜ್ಞಾನ ಮತ್ತು ಹಳೆಯ ನಿಯಮಗಳ ನಡುವಿನ ಸಂಘರ್ಷ ಇದ್ದಾಗೆ ಇದೆ ಅಲ್ವಾ?
ಅದೇ ಅಲ್ವಾ, ಹೊಸ ಉದ್ಯೋಗ ಮಾದರಿಗಳು ಬಂದಾಗ ಈ ತರಹದ ಸವಾಲುಗಳು ಇದ್ದೇ ಇರುತ್ತೆ. ಆಮೇಲೆ ದೇಶಾದ್ಯಂತ ಕಾರ್ಮಿಕ ಸಂಘಟನೆಗಳು ಕೂಡ ಸ್ಟ್ರೈಕಿಗೆ ಕರೆ ಕೊಟ್ಟಿವೆ.
ಹೌದು, ಸಂಬಳ ಹೆಚ್ಚಳ, ಖಾಲಿ ಹುದ್ದೆ ಭರ್ತಿ, ಈ ತರ ಬೇಡಿಕೆಗಳು. ಬೆಂಗಳೂರಿನಲ್ಲಿ ಬಿಬಿಎಂಪಿ ನೌಕರರ ಪ್ರತಿಭಟನೆಯಿಂದ ಕೆಲವು ಸೇವೆಗಳಲ್ಲೂ ತೊಂದರೆಯಾಗಿದೆ.
ಒಟ್ಟಿನಲ್ಲಿ ನೋಡೋದಾದ್ರೆ ಆರ್ಥಿಕ ಒತ್ತಡಗಳು, ಉದ್ಯೋಗದ ಸಮಸ್ಯೆಗಳು, ಸರ್ಕಾರದ ಪಾಲಿಸಿಗಳು, ಇದರ ವಿರುದ್ಧ ಜನರ ಧ್ವನಿ ಜಾಸ್ತಿ ಆಗ್ತಿದೆ. ಅದು ಜನೌಷಧಿ ವಿಷಯನೇ ಇರಲಿ, ಬೈಕ್ ಟ್ಯಾಕ್ಸಿ ಇರಲಿ, ಇಲ್ಲ ಕಾರ್ಮಿಕರ ಬೇಡಿಕೆಗಳೇ ಇರಲಿ.
ಈಗ ಒಂದು ಸ್ವಲ್ಪ ಗಂಭೀರವಾದ ಭದ್ರತಾ ವಿಷಯಕ್ಕೆ ಬರೋಣ. ಎನ್ಐಎ ಅಂದ್ರೆ ರಾಷ್ಟ್ರೀಯ ತನಿಖಾ ದಳ ಬೆಂಗಳೂರು ಮತ್ತೆ ಕೋಲಾರದಲ್ಲಿ ದಾಳಿ ನಡೆಸಿ ಮೂವರನ್ನ ಅರೆಸ್ಟ್ ಮಾಡಿದೆ.
ಹೌದು.
ಅದರಲ್ಲಿ ಒಬ್ರು ಪೊಲೀಸ್ ಎಎಸ್ಐ, ಇನ್ನೊಬ್ರು ಪರಪ್ಪನ ಅಗ್ರಹಾರ ಜೈಲಿನ ಸೈಕಿಯಾಟ್ರಿಸ್ಟ್.
ಇದು ನಿಜಕ್ಕೂ ಆಘಾತಕಾರಿ ವಿಷಯ. ಅಂದ್ರೆ ಕಾನೂನು ಪಾಲನೆ ಮಾಡಬೇಕಾದವರೇ ಮತ್ತೆ ಜೈಲಿನ ಸಿಬ್ಬಂದಿಯೇ ಉಗ್ರರ ಜೊತೆ ನಂಟು ಹೊಂದಿದ್ದಾರೆ ಅನ್ನೋ ಆರೋಪ ಇದೆಯಲ್ಲ?
ಹೌದು.
ಇದು ನಮ್ಮ ಭದ್ರತಾ ವ್ಯವಸ್ಥೆಯಲ್ಲಿರೋ ದೊಡ್ಡ ಲೋಪವನ್ನ ತೋರಿಸುತ್ತೆ. ಆ ವೈದ್ಯರು ಕೈದಿಗಳಿಗೆ ಮೊಬೈಲ್ ಕೊಡ್ತಿದ್ರು, ಎಎಸ್ಐ ಉಗ್ರರಿಗೆ ಮಾಹಿತಿ ಪಾಸ್ ಮಾಡ್ತಿದ್ರು ಅನ್ನೋ ಆರೋಪಗಳಿವೆ.
ಅಂದ್ರೆ ಜೈಲಿನ ಒಳಗಡೆಯಿಂದಲೇ ಸಹಾಯ ನಡೀತಿತ್ತು ಅಂತ.
ಹೌದು, ಆ ಥರದ ಗಂಭೀರ ಆರೋಪಗಳಿವೆ. ಇದ್ರ ಬಗ್ಗೆ ತನಿಖೆ ಆಗ್ಬೇಕು.
ಇದೇ ಹೊತ್ತಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ರಫೇಲ್ ಯುದ್ಧ ವಿಮಾನದ ಬಗ್ಗೆ ಒಂದು ಸ್ಪಷ್ಟನೆ ಬಂದಿದೆ.
ಓ ಅದೇ, ಪಾಕಿಸ್ತಾನ ಹೊಡೆದುರುಳಿಸಿತು ಅಂತ ಒಂದು ಸುದ್ದಿ ಇತ್ತಲ್ಲ?
ಹೌದು, ಅದನ್ನ ಫ್ರಾನ್ಸ್ನ ಡಸಾಲ್ಟ್ ಕಂಪನಿ ನಿರಾಕರಿಸಿದೆ. ಅದು ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ಆಗಿದ್ದು ಅಂತ ಹೇಳಿದೆ.
ಸರಿ, ಇದು ಈಗಿನ ಕಾಲದ ಮಾಹಿತಿ ಯುದ್ಧ, ಪ್ರೊಪಗ್ಯಾಂಡ ಇದ್ದ ಹಾಗೆ. ಆದರೆ ಇದರ ಮಧ್ಯೆ ಮಸೂದ್ ಅಜರ್ನದ್ ಎನ್ನಲಾದ ಒಂದು ಹೇಳಿಕೆ ವರದಿಯಾಗಿದೆ.
ಹೌದು, ನಿಮ್ಮ ಹತ್ರ ಮಿಸೈಲ್ ಇದ್ರೆ ನಮ್ ಹತ್ರ 10,000 ಆತ್ಮಹತ್ಯಾ ಬಾಂಬರ್ಗಳಿದ್ದಾರೆ ಅಂತ.
ಇದು ಭಯೋತ್ಪಾದನೆಯ ಬೆದರಿಕೆ ಇನ್ನೂ ಜೀವಂತವಾಗಿದೆ ಅನ್ನೋದನ್ನ ನೆನಪಿಸುತ್ತೆ. ಇದನ್ನ ಹಗುರವಾಗಿ ತಗೊಳ್ಳೋಕ್ಕಾಗಲ್ಲ.
ಹಾಗಾದ್ರೆ ಇವತ್ತಿನ ಚರ್ಚೆಯಿಂದ ನಮ್ಗೆ ಕಾಣಿಸೋದೇನು? ಕರ್ನಾಟಕದಲ್ಲಿ ಒಂದು ಕಡೆ ರಾಜಕೀಯ ಅಸ್ಥಿರತೆಯ ಲಕ್ಷಣಗಳು, ಇನ್ನೊಂದು ಕಡೆ ಜನ ತಮ್ಮ ಹಕ್ಕುಗಳಿಗಾಗಿ, ಜೀವನೋಪಾಯಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ.
ಹೌದು,
ಇದರ ಜೊತೆಗೆ ಗಂಭೀರವಾದ ಭದ್ರತಾ ಲೋಪಗಳು ಕೂಡ ಬೆಳಕಿಗೆ ಬರ್ತಿವೆ.
ಕರೆಕ್ಟ್. ರಾಜಕೀಯ ಕಿತ್ತಾಟಗಳ ಮಧ್ಯೆ ಜನರ ಮೂಲಭೂತ ಸಮಸ್ಯೆಗಳನ್ನ ಬಗೆಹರಿಸೋದು, ಅದೇ ಸಮಯದಲ್ಲಿ ತನ್ನದೇ ಇಲಾಖೆಗಳಲ್ಲಿರೋ ಇಂಥ ಶಂಕಿತ ಉಗ್ರ ಸಂಪರ್ಕಗಳನ್ನು ನಿಭಾಯಿಸೋದು, ಇದು ರಾಜ್ಯದ ಆಡಳಿತ ವ್ಯವಸ್ಥೆಗೆ ದೊಡ್ಡ ಸವಾಲು.
ಹೌದು.
ಈ ಎಲ್ಲಾ ಸವಾಲುಗಳನ್ನ ರಾಜ್ಯ ಸರ್ಕಾರ ಎಷ್ಟು ಪರಿಣಾಮಕಾರಿಯಾಗಿ ಎದುರಿಸುತ್ತೆ? ಬಹುಶಃ ಇದು ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾದ ಒಂದು ಪ್ರಮುಖ ಪ್ರಶ್ನೆ ಅಲ್ವಾ?